ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Micro Things YouTube channel. ಚಾನಲ್ಗೆ ಸುಸ್ವಾಗತ. ತುಂಬ ದಿನಗಳ ನಂತರ ನಾನು ಮತ್ತೆ ರೇಷ್ಮೆ ವಿಡಿಯೋನ ಮಾಡ್ತಾಯಿದ್ದೀನಿ. ಚಾನಲ್ ನೋಡ್ತಿರುವ ಎಲ್ಲರಿಗೂ ನನ್ನ ಧನ್ಯವಾದಗಳು. ಹಾಗೆಯೇ ಇವತ್ತಿನ ಈ ಒಂದು ಎಲೆ ಸುರುಳಿ ಕೀಟದ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ನಮ್ಮ ತೋಟದಲ್ಲಿ ಎಲೆ ಸುರುಳಿ ಕೀಟ ತುಂಬಾ ಬಾಧೆಯಾಗಿದೆ. ಪ್ರಥಮ ಬಾರಿಗೆ ನಾನು ಒಂದು ಸಲ ಬೇವಿನ ಎಣ್ಣೆ ಸಿಂಪಡಣೆ ಮಾಡಿದರೂ ಕೂಡ ಅದು ಅಷ್ಟೊಂದು ಪರಿಣಾಮಕಾರಿ ಆಗಲಿಲ್ಲ. ನಾನು ಮುಂಚೆ ಕಟ್ ಮಾಡಿದ ಎಂಟು ದಿನಗಳ ನಂತರವೇ ಸಿಂಪಡಣೆ ಮಾಡಬೇಕಿತ್ತು. ಮಾಡದೇ ಇರೋ ಕಾರಣ ಹುಳನ ಸಹ ಇದು ಎಲೆ ಸುರುಳಿ ಕೀಟ, ಎಲೆ ಸುರುಳಿ ಹುಳ ಅಂತೀವಲ್ಲ, ಅದರ ಬಾಧೆ ಜಾಸ್ತಿ ಆಗಿದೆ. ಇದರಿಂದ ಕುಡಿ ನಿಲ್ಲೋದು, ಹಾಗೆ ಕುಡಿಯನ್ನು ಮುಂದಕ್ಕೆ ಬೆಳವಣಿಗೆ ಮಾಡದೇ ಇರೋ ಥರ ಅದು ರಸವನ್ನು ಹೀರೋದ್ರಿಂದ ಗಿಡದ ಬೆಳವಣಿಗೆ ತುಂಬಾ ಕಡಿಮೆ ಆಗ್ತಾಯಿದೆ. ಅದರಿಂದ ನಾನು ಸುಬ್ರಹ್ಮಣ್ಯ ಸರ್ ಚನ್ನಪಟ್ಟಣ ಇವರಿಗೆ ಫೇಸ್ಬುಕ್ಕಲ್ಲಿ ಮೆಸೇಜ್ ಹಾಕಿದ್ರಿಂದ ಅವರೊಂದು ನಮಗೆ ಸಜೆಷನ್ ಕೊಟ್ಟರು. ಏನಂದರೆ, ನಾವೀಗ ಇನ್ನೊಂದು ಇಪ್ಪತ್ತರಿಂದ ಮೂವತ್ತು ದಿನದಲ್ಲಿ ಇದನ್ನ ಮೇಯ್ಸ ಹುಳ ಮೇಯಿಸಬೇಕಾಗಿದೆ, ರೇಷ್ಮೆ ಹುಳನ. ಹಾಗಾಗಿ ಅದಕ್ಕಿಂತ ಮುಂಚೆಯೇ ನಾನು ಸೊಪ್ಪನ್ನು ಸಾಧ್ಯ ಸಾಧ್ಯವಾದ ಮಟ್ಟಿಗೆ ಕಾಪಾಡ್ಕೋಬೇಕು. ಅದರಿಂದ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಅವ್ರು ಹೇಳಿದಂತೆ ಇದೊಂದು ದ್ರಾವಣನ ಸಿಂಪಡಣೆ ಮಾಡ್ತಾಯಿದ್ದೀನಿ. ಇಂಟ್ರಿಪಿಡ್ ಅಂತ ಕ್ಲೋರೋಫಿನೋಪ್ರೇ ಹಂಡ್ರೆಡ್ ಪರ್ಸೆಂಟ್ ಇದೇನಿದೆ ಇನ್ಸೆಕ್ಟಿಸೈಡು, ಇದನ್ನು ನಾನು ಸಿಂಪಡಣೆ ಮಾಡ್ತಾಯಿದ್ದೀನಿ. ನೀವೀಗ ನೋಡ್ಬೋದು, ಈ ಥರ ಏನು ನಮ್ಮ ತೋಟದಲ್ಲಿ ಕಾಣುತ್ತೆ. ಇದು ತುಂಬ ಚಿಕ್ಕ ಹುಳು ಇರುತ್ತೆ, ಇದು ಎಲೆನೆಲ್ಲ ತಿಂದಾಕತ್ತೆ. ಮುಂಚೆ ಇದು ಪತಂಗ ರೀತಿಯಲ್ಲಿದ್ದು ಇದು ಮೊಟ್ಟೆ ನೀಡುತ್ತೆ ನಮ್ಮ ಸುಳಿಗಳ ಮೇಲೆ. ಅದರಿಂದ ನಾವು ಇದು ನಮ್ಮ ಬೆಳ ಗಿಡದ ಬೆಳವಣಿಗೆಯನ್ನು ತುಂಬಾ ಕುಂಠಿತ ಮಾಡುತ್ತೆ. ಇದರಿಂದ ಮೂರು ಬಗೆಯಲ್ಲಿ ನಾವು ಇದನ್ನ ಕಂಟ್ರೋಲ್ ಮಾಡ್ಬೋದು. ಒಂದು ಏನಂದರೆ, ಎಲ್ಲ ಲೇಬರ್ನ ಕರ್ಕೊಂಡು ಮ್ಯಾನ್ಯುವಲ್ ಆಗಿ ಅದನ್ನ ಪಿಕ್ ಮಾಡಿ ಒಂದರಿಂದ ಒಂದು ಹಾರಿಸಿ ಅದನ್ನ ಸಾಯಿಸೋದು. ನಂತರದಲ್ಲಿ ಬೇವಿನ ಎಡೆ ಎಣ್ಣೆಯನ್ನು ಎರಡರಿಂದ ಮೂರು ಬಾರಿ ಸಿಂಪಡಣೆ ಮಾಡಬೇಕಾಗುತ್ತೆ. ಹುಳ ಹಾಕೋಕ್ಕಿಂತ ಇಪ್ಪತ್ತರಿಂದ ಮೂವತ್ತು ದಿನಕ್ಕೆ ಮುಂಚೆಯೇ ಸಿಂಪಡಣೆ ಮಾಡ್ಕೋಬೇಕು. ಆಮೇಲೆ ಯಾಕಂದರೆ ಅದು ನಾವು ಜಾಸ್ತಿ ಸಿಂಪಡಣೆಗೊಳಿಸಿದ ಸೊಪ್ಪನ್ನು ಹುಳುವಿಗೆ ಹಾಕೋಕ್ಕೆ ಬರೋದಿಲ್ಲ, ಎಲ್ರಿಗೂ ತಿಳಿದಿದೆ ಅದು. ಈ ಹುಳ ಏನು ಮಾಡುತ್ತೆ ಅಂದರೆ, ಇದು ಮೊಟ್ಟೆ ಇರೋದು ಹುಳ ಆಗಿ ಆಮೇಲೆ ಇದು ಮತ್ತೆ ನಮಗೆ ತುಂಬಾ ಕಾಟ ಕೊಡುತ್ತೆ. ಇದು ಈ ಗಿಡಗಳನ್ನ ನೋಡ್ಬೋದು ಇಲ್ಲಿ ಯಾವ ಥರ ತಿಂದಾಕಿದೆ. ಆಮೇಲೆ ಸುಳಿಯನ್ನು ಬೆಳಿಲಿಕ್ಕೆ ಬಿಡ್ತಾ ಇಲ್ಲ. ಆದ್ದರಿಂದ ಏನು ಮಾಡ್ತಾಯಿದ್ದೀನಿ, ನಾನು ಇದನ್ನೊಂದು ಸ್ಪ್ರೇ ಮಾಡಿದ್ದೀನಿ, ನೋಡಬೇಕು. ಇದಾಗಲಿಲ್ಲ ಅಂದರೆ ಮ್ಯಾನ್ಯುವಲ್ ಆಗಿ ಹುಳುಗಳನ್ನ ಆಯ್ದು ಹಾಕಲೇಬೇಕಾಗುತ್ತೆ. ಇಲ್ಲಾಂದರೆ ನಾವು ಸೊಪ್ಪನ್ನು ನಿರೀಕ್ಷಿತ ಮಟ್ಟದಲ್ಲಿ ತಗೊಳಕ್ಕಾಗೋದಿಲ್ಲ. ಇದಿಷ್ಟು ಮಾಹಿತಿ ಸ್ನೇಹಿತರೆ. ನೀವು ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಸು ಕುಮಾರ್ ಸುಬ್ರಹ್ಮಣ್ಯ ಅಂತ ಒಂದು ಫೇಸ್ಬುಕ್ ಪೇಜ್ ಇದೆ ಸರ್ದು, ಅದರಲ್ಲಿ ನಿಮಗೆ ಖಂಡಿತ ಮಾಹಿತಿ ಸಿಗುತ್ತೆ. ಧನ್ಯವಾದಗಳು ಸ್ನೇಹಿತರೆ.